ಎಂತ ಮಾಡೋದು ಎಂತ ಮಾಡೋದು ಅಲ್ಲಿ ನೋಡ ಬರ್ತಾರೆ. ಚಂದ ಇತ್ತು. Hi guys, welcome back to my channel. ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ನಾನೊಂಚೂರು ಐಬ್ರೋಸ್ ಮಾಡ್ಕೊಬರ್ಬೇಕು ನೋಡಿ. ತುಂಬ ಟೈಮ್ ಆಯಿತು ನಾನು ಐಬ್ರೋ ಮಾಡಿಲ್ಲ. ನನ್ನ ತಮ್ಮನ ಮದುವೆಗೆ ಮಾಡಿದ್ದು, ಅದಾದಮೇಲೆ ಐಬ್ರೋಸೇ ಮಾಡಿಲ್ಲ. ಹಾಗೆ ಇವಾಗೊಂದು ಫಂಕ್ಷನ್ ಉಂಟು, ಹಾಗಾಗಿ ಐಬ್ರೋಸ್ ಮಾಡಿಕೊಂಡು ಪ್ರಾಗ್ಯನನ್ನು ಕರ್ಕೊಂಡು ಬರಬೇಕು. ಪ್ರಾಗ್ಯನನ್ನು ಕರ್ಕೊಂಡು ಬ್ಯೂಟಿ ಪಾರ್ಲರಿಗೆ ಹೋಗ್ತೀನಿ. ಅಲ್ಲೇ ಒಂದು ಉಂಟು, ಅವಳ ಬಸ್ ನಿಲ್ತದಲ್ಲ ಅಲ್ಲಿ, ಅಲ್ಲೇ ಹೋಗಿ ಬರ್ತೀನಿ. ಮತ್ತೆಂತ ಇಲ್ಲ ನಮಗೆ ಫೇಶಿಯಲ್ ಆ ಥರ ಎಲ್ಲ ಎಂತ ಇಲ್ಲ ಮಾಡೋದು, ಜಸ್ಟ್ ಒಂದು ಐಬ್ರೋ ಮಾಡ್ಕೊಳ್ಳೋದು, ಪಟ್ ಅಂತ ಮನೆಗೆ ಬರೋದು. ಹಾಗೆ ಹೊರಟಿದ್ದೀನಿ ಇವಾಗ ಪ್ರಾಗ್ಯ ಕರ್ಕೊಬರೋಕ್ಕೆ. ಆಲ್ಮೋಸ್ಟ್ ಟೈಮ್ ಬಂದು ಆಯಿತು, ಅವ್ರು ಬರೋ ಟೈಮ್ ಆಯಿತು. ಓಕೆ, ಅಲ್ಲಿ ಹೋಗಿ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ.
ಇವಾಗ ಐಬ್ರೋಸ್ ಎಲ್ಲ ಮಾಡ್ಕೊಂಡು ಪಕ್ಕದಲ್ಲೇ ಇರೋ ಅಂಗಡಿಗೆ ಹೋದ್ವಿ. ಪ್ರಾಗ್ಯಂಗೆ ಒಂದು ಐಸ್ ಕ್ರೀಮ್ ಕೊಡ್ಸೋಣ ಅಂತ. ಪ್ರಾಗ್ಯ ಅದು ಬೇಕು ಇದು ಬೇಕು, ಅವಳದು ಅಂಗಡಿಗೆ ಹೋದ್ಮೇಲೆ ಶುರು ಆಗ್ತದೆ, ಬೇರೆ ಏನಾದರೂ ಅದು ಕೊಡಿಸು ಇದು ಕೊಡಿಸು ಅಂತ. ನಾನು ಮೊದಲೇ ಹೇಳಿದೆ ಐಸ್ ಕ್ರೀಮ್ ಮಾತ್ರ ತೊಗೋಬೇಕಂತ ಹೇಳಿ.
ಐಬ್ರೋಸ್ ಮಾಡ್ಕೊಂಡು ಬಂದೆ ನೋಡಿ, ಹೀಗಾಗಿದೆ. ಉರಿ ಹಿಡ್ದೋಯ್ತು ನನಗೆ. ಚೆನ್ನಾಗಿ ಮಾಡಿದರು ಮಾತ್ರ, ನಲವತ್ತು ರೂಪಾಯಿ ಕೊಟ್ಟರು ನನಗೆ ಬೇಜಾರಾಗಲಿಲ್ಲ. ತುಂಬ ಚೆನ್ನಾಗಿ ಐಬ್ರೋಸ್ ಮಾಡಿದರು. ಆದರೆ ಕಿತ್ ಕಿತ್ತು ಹಾಕಿದ್ದು. ನನ್ನ ಸ್ಕಿನ್ ಸ್ವಲ್ಪ ಸ್ಮೂತ್ ಅಲ್ವಾ, ನನಗೆ ಉರಿ ಉರಿ ಆಗ್ತಾ ಉಂಟು. ಪ್ರಾಗ್ಯ ಹತ್ರ ವೀಡಿಯೋ ಮಾಡಂತ ಹೇಳೋಣ ಅಂದ್ಕೊಂಡೆ, ಬಟ್ ಅವಳು ಮೊಬೈಲ್ ನಾ ಕೊಟ್ಟ ತಕ್ಷಣವೇ ಮೊಬೈಲ್ ನೋಡೋದ್ರಲ್ಲಿ ಬ್ಯುಸಿ ಆಗೋದ್ಲು. ವೀಡಿಯೋನೂ ಮಾಡಿಲ್ಲ, ಎಂಥದ್ದು ಇಲ್ಲ. ಹಾಗೆ ಐಬ್ರೋ ಮಾಡ್ಕೊಂಡು ಅವಳಿಗೆ ಒಂದು ಐಸ್ ಕ್ರೀಮ್ ಕೊಡಿಸಿದೆ. ಹಾಗೆ ಸುಮ್ಮನೆ ಬರ್ತಾರಾ, ನಮ್ಮ ಜೊತೆ ಬಂದಮೇಲೆ ಏನಾದರೂ ತೊಗೊಂಡೇ ಬರಬೇಕು ಮಾತ್ರ. ಇಲ್ಲಿ ನೋಡಿ ಸೈಡ್ ಸೈಡೆಲ್ಲ ಕಿತ್ತೋಗಿದೆ. ನನ್ನ ಸ್ಕಿನ್ ಅಂತೂ ತುಂಬ ಸ್ಮೂತ್ ಆಯಿತಾ. ಫಾಸ್ಟ್ ಫಾಸ್ಟ್ ಎಲ್ಲ ಕೂ ಹೇರೆಲ್ಲ ತೆಗೆದ್ರೆ ಕಿತ್ತ ಹೋಗ್ತದೆ ಚರ್ಮ. ಎಂತ ಮಾಡೋದು ಎಂತ ಮಾಡೋದು? ಐಸ್ ಕ್ರೀಮ್,
ಲಿಪ್ಸ್ಟಿಕ್, ಪಟಾಕಿ ಪಟಾಕಿ.
ಲಿಪ್ಸ್ಟಿಕ್, ನಾಳೆ ಮನೆಗೆ ಹೋಗೋದು, ಅದಕ್ಕೆ ಬೆಳಗ್ಗೆ ಎದ್ದು ಹೋಗುದು. ಹಾಗಾಗಿ ಬೆಳಗ್ಗೆಗೂ ಸೇರಿ ಚಪಾತಿ ಮಾಡ್ತಾ ಇದ್ದೀನಿ. ಯಾಕೆ ಹೋಗ್ತಾ ಇದ್ದೀನಿ ಮನೆಗೆ, ಏನ್ ವಿಷಯ ಅಂತ ನಾಳೆ ಹೋಗ್ತಾ ಹೋಗ್ತಾ ಮತ್ತೆ ಹೇಳ್ಕೊಳ್ತಾ ಹೋಗ್ತೀನಿ ಯಾಕೆ ಅಂತ. ಓಕೆನಾ?
ಹಾಗೆ ಫೈನಲಿ ಪ್ರಾಗ್ಯ ಒಂದು ಚಪಾತಿ ಮಾಡ್ತಾ ಇದ್ದಾಳೆ. ಅವಳದಿನ್ನು ಚಪಾತಿ ಬಂದಿಲ್ಲ, ಆಯ್ತು ಚಪಾತಿ ಕಾಯಿಸಿ ಆಯ್ತು. ಬೀನ್ಸ್ ಪಲ್ಯ ಮಾಡಿದ್ದೀನಿ. ಹಾಗೆ ಬೆಳಗ್ಗೆ ಕೂಡ ಸೇರಿಸ್ಬಿಟ್ಟು ಚಪಾತಿ ಮಾಡಿದ್ದೀನಿ. ಬೆಳಗ್ಗೆ ಒಂದು ಟಿಫನ್ ಮಾಡೋದಂದ್ರೆ ರಗಳೆ ಇಲ್ಲ ನನಗೆ, ಅದಕ್ಕೆ ಸ್ವಲ್ಪ ಜಾಸ್ತಿನೇ ಚಪಾತಿ ಮಾಡಿಬಿಟ್ಟೆ. ಹಾಗೆ ಪ್ರಾಗ್ಯ ನನ್ನ ಚಪಾತಿ ಬಂದರೆ ಅದನ್ನು ಕಾಯಿಸ್ಬಿಟ್ಟು ಊಟ ಮಾಡೋದು. ಓಕೆ, ಚಪಾತಿ ಚಪಾತಿ ಪ್ರಾಗ್ಯನ್ ಚಪಾತಿ ಬರ್ತದ ಇವತ್ತಿಗೆ? ಹಾ ಬನ್ನಿ.
ಹಾಗೆ ನಂದು ವೀಳ್ಯದೆಲೆ ಗಿಡದ ಫಾಟ್ ಇದೆಯಲ್ಲ, ಅದಕ್ಕೆ ಚೀಲಕ್ಕೆ ಹಾಕಿ ಕಟ್ಟಿಟ್ಟಿದ್ದೀನಿ.
ನಾವು ರೆಡಿ ಆಗಿದ್ದೀವಿ. ನನ್ನ ಕಸಿನ್ ಬರಬೇಕು, ಅವಳು ಅವ್ರ ಜೊತೆನೆ ಹೋಗುವ ಅಂತ. ಹಾಗೆ ರೆಡಿಯಾಗಿ ವೇಟ್ ಮಾಡ್ತಾ ಇದ್ದೀವಿ. ಅಲ್ಲಿ ಇಡು, ಒಣಗಲಿ ಅದು, ನಾವು ಬರುವಾಗ ಒಣಗಿರ್ತದೆ. ಬೈಕ್ ಮೇಲೆ ಇಡು. ನಾವು ಹೊರಟಿದ್ದೀವಿ ಇವಾಗ. ಇನ್ನು ನನ್ನ ಕಸಿನ್ ಬಂದಿಲ್ಲ, ಅವಳು ಬಂದಮೇಲೆ ಅವಳ ಜೊತೆನೆ ಹೋಗುದು. ಹಾಗೆ ಕೊಟ್ಟಾರ ಕ್ರಾಸ್ ಸಾರಿ ಕೊಟ್ಟಾರ ಚೌಕಿ ತನಕ ನಾವು ಹೋಗಬೇಕು. ಹಾಗೆ ಭಾಗ್ಯ ನಾನು ಹೊರಟಿದ್ದೀವಿ. ಲಗೇಜೇನು ಜಾಸ್ತಿ ಇಲ್ಲ, ಒಂದೆರಡು ದಿವಸ ಇರುತ್ತಲ್ಲ ಅಷ್ಟೇ. ಹಾಗಾಗಿ ಹಾಗೆ ನನ್ನೊಂದು ವಿಡಿಯೋದಲ್ಲಿ ಫೋಟೋ ಇತ್ತಲ್ಲ, ಅದನ್ನು ತಗೊಂಡಿದ್ದೀನಿ ನನ್ನ ಮಾಯಿಗೆ ಕೊಡುವ ಅಂತ ಹೇಳಿ. ನಂಗೆ ಅದು ಯೂಸ್ ಇಲ್ಲ, ಹಾಗಾಗಿ ತಗೋ ನಿನ್ನ ಬ್ಯಾಗು, ಈಗ ತಗೋ. ಏನು ಅಳುದು ಯಾಕೆ? ಹೋಮ್ವರ್ಕ್ ಮಾಡೋಕ್ಕಿರುತ್ತಲ್ಲ ಅದಕ್ಕೆ.
ಇವಾಗ ನಾವು ಮನೆಯಿಂದ ರಿಕ್ಷಾದಲ್ಲಿ ಹೊರಟಿದ್ದೀವಿ. ಕೊಟ್ಟಾರ ಚೌಕಿ ತನಕ ರಿಕ್ಷಾದಲ್ಲಿ ಹೋಗೋದು. ಅವರಲ್ಲಿ ಬರ್ತಾರೆ, ಹಾಗೆ ಬಂದು ಕರ್ಕೊಂಡು ಹೋಗ್ತಾರೆ. ಹೇಳಿದರು ನಾವು ಹತ್ತಿರ ಹತ್ರ ಇದ್ದೀವಿ ಅಂತ ಹೇಳಿ. ಹಾಗೆ ನಾವು ಒಂದು ಫೈವ್ ಮಿನಿಟ್ಸ್ ಬೇಗನೆ ಹೊರಟು ಹೋದ್ವಿ, ಯಾಕಂದರೆ ಮತ್ತೆ ಅವ್ರು ಬಂದು ವೆಯ್ಟ್ ಮಾಡೋದು ಬೇಡ ಅಲ್ವಾ, ಹಾಗಾಗಿ ನಾವೇ ಸ್ವಲ್ಪ ಹೋಗಿ ವೆಯ್ಟ್ ಮಾಡೋಣ ಅಂತ ಹೋದ್ವಿ. ಹಾಗೆ ಈ ಸಲ ಬಸ್ಸಿಗೆ ಹೋಗೋದಲ್ಲಲ್ಲ, ಕಾರಲ್ಲಿ ಹೋಗೋದಕ್ಕೆ, ಹಾಗೆ ನಮಗಷ್ಟು ಇದಾಗೋದಿಲ್ಲ, ಏನಂದರೆ ಸುಸ್ತಾಗಲ್ಲ. ಹಾಗೆ ಪ್ರಾಗ್ಯಂಗೆ ಕೂಡ ಫುಲ್ ಖುಷಿ ಉಂಟು ಈ ಸಲ, ಯಾಕಂದರೆ ನನ್ನ ತಮ್ಮನ ಹೆಂಡತಿ ಬರ್ತಾಳಲ್ಲ, ಅದಕ್ಕೆ ಅವಳಿಗೆ ಸಹ ಖುಷಿ ಉಂಟು ಹೋಗಲಿಕ್ಕೆ. ಇಲ್ಲಾಂದರೆ ಅವಳಿಗೆ ಜರ್ನಿ ಮಾಡೋದಂದರೆ ಹೋಗೋದು ಬೇಡ ಬೇಡ ಮಮ್ಮಿ, ನನಗೆ ಸುಸ್ತಾಗ್ತದೆ ಹಾಗೆ ಹೀಗೆ ಅಂತ ಹೇಳ್ತಾ ಇರ್ತಾಳೆ. ಇವತ್ತು ಕೂಡ ಪ್ರಾಗ್ಯನ್ ಸ್ಕೂಲ್ ರಜೆ ಮಾಡಿಸಿದ್ದೆ, ಮತ್ತು ಅವಳಿಗೆ ಫುಲ್ ಡೇ ಕ್ಲಾಸ್ ಇತ್ತಲ್ಲ, ಮತ್ತು ಕಳಿಸಿದರೆ ಮತ್ತು ಹಾಫ್ ಡೇ ಇಲ್ಲ, ಹಾಗಾಗಿ ಮತ್ತೆ ಹೋಗೋದು ಬೇಡ ಅಂತ ಹೇಳಿದೆ ನಾನು, ಇವತ್ತೊಂದು ರಜೆ ಮಾಡಿ ಬಿಡು ಅಂತ ಹೇಳಿ. ಹಾಗೆ ಇವಾಗ ಕೊಟ್ಟಾರ ಚೌಕಿ ಹತ್ರ ಬಂದು ವೆಯ್ಟ್ ಮಾಡ್ತಾ ಇದ್ವಿ. ಅವರಿನ್ನೂ ಬರಲಿಲ್ಲ, ಕಾಯ್ತಾ ಇದ್ದೀವಿ ನಾವು.
ಹಾಗೆ ನಾವು ಉಡುಪಿಗೆ ಬಂದು ಅಕ್ಕನ ಪರಿಚಯದವರು ಬ್ಯೂಟಿ ಪಾರ್ಲರ್ ಅವ್ರಿಗೆ ಬಂದ್ವಿ. ಅವಳಿಗೆ ಫೇಶಿಯಲ್ ಮತ್ತು ಹೇರ್ ಕಟ್ಟಿಂಗ್ ಎಲ್ಲ ಆಗಬೇಕಿತ್ತು. ಹಾಗೆ ಇವಾಗ ಬಂದಿದ್ದೀವಿ.
ಗೊತ್ತು ಗೊತ್ತು ತಲೆ ಎಲ್ಲ ನೋವು ಶುರು ಆಯ್ತು. ಹಾ, ನಾನ ಫೇಶಿಯಲ್ ಹಾ ಹಾ
ಹಾಗೆ ಇವಾಗ ಅಕ್ಕನಿಗೆ ಫೇಶಿಯಲ್ ಮಾಡಿಸ್ಕೊಳ್ತಾ ಇದ್ದಾಳೆ. ಹಾಗೆ ಅವಳ ಮಗಳದ್ದು ಹೇರ್ ಕಟ್ಟಿಂಗ್ ಎಲ್ಲ ಇತ್ತು, ಹೇರ್ ಕಟ್ಟಿಂಗ್ ಆಯ್ತು ಇವಾಗ. ಹಾಗೆ ನಾವು ಕೂತ್ಕೊಂಡು ವೆಯ್ಟ್ ಮಾಡ್ತಾ ಇದ್ವಿ. ಅಂದರೆ ಫೇಶಿಯಲ್ ಹೇರ್ ಕಟ್ಟಿಂಗ್ ಎಲ್ಲ ಅಂದರೆ ಸ್ವಲ್ಪ ಟೈಮ್ ತಗೊಳುತ್ತಲ್ವ, ಹಾಗಾಗಿ ನಮಗೂ ಕೂಡ ಕೂತು ಕೂತು ಬೋರ್ ಆಗ್ತಾಯಿತ್ತು. ಹಾಗೆ ಹಸಿವೆ ಕೂಡ ಆಗ್ತಾಯಿತ್ತು. ಪ್ರಾಗ್ಯನಿಗೆ ಕೇಳಿದ್ ನಾನು ಹಸಿವೆ ಆಗ್ತಾ ಇದೆಯಾ ಅಂತೇಳಿ. ಅವಳಿಗೆ ಕುಣಿಯೋದ್ರಲ್ಲಿ ಹಸಿವೆ ಆಗೋದಿಲ್ಲ ಎಂಥದ್ದಿಲ್ಲ, ಕುಣಿಯೋದೊಂದೇ ಅದೇ ತಲೆಯಲ್ಲಿ. ಅಕ್ಕ ಇದ್ದಾಳಲ್ಲ ಅವಳ ಜೊತೆ, ಹಾಗಾಗಿ
ಇಲ್ಲ ನೋಡು ಅಪ್ಪು, ಇಲ್ಲ ನೋಡು, ಅಲ್ಲಿ ನೋಡು ಕಕ್ಕರಿ.
ಅಲ್ಲೇ ಪಕ್ಕದಲ್ಲಿರೋ ಹೋಟೆಲಲ್ಲಿ ಊಟ ಮಾಡಿ ಇವಾಗ ನಾವು ರಿಟರ್ನ್ ಹೊರಟಿದ್ದೀವಿ. ಹಾಗೆ ಉಡುಪಿಗೆ ಬಂದವರು ಅಕ್ಕನ ಫ್ರೆಂಡ್ ಒಬ್ಬರು ಫಾರಿನಿಂದ ಬಂದಿದ್ದಾರಂತೆ, ಅವರು ಚಾಕ್ಲೇಟ್ ಕೊಡ್ತೀನಿ ಅಂತ ಹೇಳಿದರು. ಹಾಗಾಗಿ ಅದನ್ನು ತಗೊಂಬರ್ಲಿಕ್ಕೆ ಹೋಗ್ತಾ ಇದ್ದೀವಿ.
ಟ್ರೈನ್ ಸಿಗುಂಟ ನಿಮಗೆ? ಟ್ರೈನ್ ಇದು ಪದ್ಯ ಉಂಟಾ?
ಹಾಗೆ ಅಲ್ಲಿಂದ ಬಂದವರು ಸೀದಾ ಅವಳಿಗೊಂದು ಚಪ್ಪಲಿ ತಗೊಳ್ಬೇಕಿತ್ತು. ಹಾಗೆ ಅಲ್ಲಿ ಬಂದ್ವಿ ಉಡುಪಿ ಹಳೆ ಬಸ್ ಸ್ಟ್ಯಾಂಡ್ ಹತ್ರ. ಚೆನ್ನಾಗಿತ್ತು ಇಲ್ಲಿ ಚಪ್ಪಲಿ. ಹಾಗೆ ಇದನ್ನೇ ನಾವು ಫೈನಲ್ ಮಾಡಿದ್ವಿ, ತಗೊಂಡ್ವಿ.
ಮನೆಗೆ ಬಂದು ರೀಚ್ ಆದ್ವಿ. ಆಲ್ಮೋಸ್ಟ್ ಗಂಟೆ ಬಂದು ಐದೂವರೆ ಆಯಿತು. ದನ ಬಂದು ಕಾಯ್ತಾ ಇತ್ತು. ನಾವು ಬರೋದು ಸ್ವಲ್ಪ ಲೇಟ್ ಆಯ್ತಲ್ಲ, ಹಾಗಾಗಿ ಅಪ್ಪ ಅಮ್ಮ ನಾವು ಬಂದಿದ್ದ ಗಾಡಿಯಲ್ಲೇ ಅವರು ಚಿಕ್ಕಪ್ಪನ ಮನೆಗೆ ಹೋದರು. ಹಾಗೇ ನಾವು ಬಂದಿದ್ದೀವಿ ಈಗ. ಇನ್ನು ದನಕ್ಕೆ ಬೈರೆಲ್ಲ ಕೊಟ್ಟು ಹಾಲೆಲ್ಲ ಕರಿಬೇಕು. ದನ ಬಂದು ಗೇಟಲ್ಲಿ ಕಾಯ್ತಾ ಆಯ್ತು. ಇನ್ನು ಸ್ವಲ್ಪ ಫ್ರೆಶ್ ಅಪ್ ಆಗಿ ದನ ಎಲ್ಲ ಕಾಯ್ತಾ ಇದೆ. ಏನು ರಾಧಾ?
ಹಾಗೆ ಇವಾಗ ದನಿಗೆ ಬಾಯಿರ್ ಕೊಡೋಣ ಅಂತ ಬಂದೆ. ನಮ್ಮ ಮನೇಲಿರೋದು ಒಂದು ದನ, ಅದು ಇವಾಗ ಕರು ಹಾಕಿದೆಲ್ಲ, ಹಾಗಾಗಿ ಹಾಲು ಕರಿತಾ ಇದ್ವಿ. ಇಲ್ಲಾಂದರೆ ಇದೊಂದು ಕೆಲಸ ನಮ್ಗೆ ಇರ್ತಾ ಇರಲಿಲ್ಲ. ಹಾಗೆ ನಮಗೂ ಅಭ್ಯಾಸ ಇಲ್ಲ ಹಾಲೆಲ್ಲ ಕರೆದು, ಯಾಕಂದರೆ ನಮ್ಮ ಮನೇಲಿ ತುಂಬ ದನಗಳೆಲ್ಲ ಇಲ್ಲ. ಹಾಗೆ ಅಮ್ಮನ ಹತ್ರ ಹೇಳಿದ್ದೆ ನಾನು, ಚಿಕ್ಕಮ್ಮನವರಿಗೆಲ್ಲ ಹಾಲು ಕೊಡೋಕ್ಕಾಗುತ್ತಿಲ್ಲೋ ಗೊತ್ತಿಲ್ಲ, ಮನೆಗಾಗೋಷ್ಟಂತೂ ಹಾಲು ಕರಿತೀನಿ ಅಂತ ಹೇಳಿ. ಆದರೂ ನಾನು ಗೊತ್ತಿಲ್ಲ ಅಂತ ಅನ್ಸ್ಕೊಳ್ಳಲ್ಲ, ಎಷ್ಟಾಗುತ್ತೋ ಅಷ್ಟು ಪ್ರಯತ್ನ ಪಟ್ಟು ಏನಾದರೂ ಕೆಲಸ ಮಾಡ್ತೀನಿ ನಾನು. ಹಾಗೆ ಇವಾಗ ಕರುವನ್ನು ಫಸ್ಟ್ ಕುಡಿಲಿಕ್ಕೆ ಬಿಟ್ಟಿದ್ದೀನಿ. ತುಂಬ ಟೈಮ್ ಆಯ್ತಲ್ಲ, ಟಚ್ ಇಲ್ಲ ನಮಗೆ. ಅಪ್ಪ ಅಮ್ಮ ಇವತ್ತು ಮದುವೆಗೆ ಹೋಗಿದ್ದಾರೆ, ಅಂದರೆ ನಮ್ಮದು ಚಿಕ್ಕಪ್ಪನ ಮಗಂದು ಮದುವೆ, ನಾವು ಕೂಡ ಹೋಗಬೇಕಾಗಿತ್ತು, ಮತ್ತು ಮನೇಲಿ ಯಾರಿಲ್ಲಲ್ಲ, ಹಾಗಾಗಿ ನಾವು ಹೋಗಲಿಲ್ಲ, ಅವರಿಬ್ಬರನ್ನೇ ಕಳಿಸಿದ್ವಿ ಈ ಸಲ. ಹಾಗೆ ಇವಾಗ ಕರುವನ್ನು ಕಟ್ಟಿ ಹಾಕಿ ಹಾಲು ಕರಿಯಕ್ಕೆ ಹೋಗ್ತಾ ಇದ್ದೀನಿ. ನನಗೂ ಒಂಥರ ಎಕ್ಸೈಟ್ಮೆಂಟ್ ಇದೆ, ಯಾಕಂದರೆ ದನ ಕೊಡ್ತದೋ ಇಲ್ಲ ನನ್ನ ಮುಸುಡಿಗೆ ಒಂದು ಗುದ್ದುತ್ತದೋ ಗೊತ್ತಿಲ್ಲ. ಪಾಪ ದನ ಅದು ಏನು ಮಾಡೋದಿಲ್ಲ ಅಷ್ಟು, ಆದರೂ ನಮಗೂ ಹೆದರಿಕೆ ಇರ್ತದಲ್ವ, ಒಂದು ಸ್ವಲ್ಪ ಒಂದ್ಸಲಿ ಕರೆದ್ರೆ ಸ್ವಲ್ಪ ಅಭ್ಯಾಸ ಆಗುತ್ತೆ. ಹಾಗೆ ಅಪ್ಪ ಅಮ್ಮ ಇಬ್ಬರೂ ಇಲ್ಲ ಅಲ್ಲ ಮನೆ ಇವತ್ತು, ಅಂದರೆ ಫುಲ್ಲು ಬೋರ್ ಆಗ್ತಿತ್ತು. ಇವಾಗ ಗೊತ್ತಾಗತ್ತೆ ನಮಗೆ ಅಪ್ಪ ಅಮ್ಮ ನಮ್ಮ ಜೊತೆ ಇರಲಿಲ್ಲ ಮನೇಲಿ ಅಂದರೆ ಎಷ್ಟು ಇಂಪಾರ್ಟೆಂಟ್ ಅಂತ. ಒಂಥರ ಮನೆಯೆಲ್ಲ ಖಾಲಿ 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 ಅನ್ನಿಸ್ತಾ ಇತ್ತು. ನಾನು ನನ್ನ ಲೈಫಲ್ಲಿ ಯಾವಾಗ ಫುಲ್ಲಾಗಿ ಡೌನ್ ಆಗಿ ಹೋಗ್ತೀನಂದರೆ ನನ್ನ ಅಪ್ಪ ಅಮ್ಮ ಇಲ್ಲದೆ ಇರುವಾಗ. ನನಗಂತೂ ಅವರಿಲ್ಲ ನನ್ನ ಲೈಫಲ್ಲಂತ ನನಗೆ ಕಲ್ಪನೆ ಮಾಡೋಕ್ಕೂ ಸಾಧ್ಯ ಇಲ್ಲ. ಹಾಗೆ ಸಣ್ಣದೊಂದು ವಿಡಿಯೋ ಕ್ಲಿಪ್ ಹಾಕಿದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗ್ಬೋದು ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ.
ಕರ್ದಾಯ್ತು, ದನ ಜೋರುಂಟಾಯ್ತಾ. ನಾನು ಕರಿಯೋಕೆ ಹೋಗುವಾಗ ಸ್ವಲ್ಪ ಕೊಡೋದು, ಆಮೇಲೆ ಕೊಡೋದೇ ಇಲ್ಲ. ನಾನು ನಾನು ಒಂದು ಪ್ಲ್ಯಾನ್ ಮಾಡಿದೆ, ಸ್ವಲ್ಪ ಕರುವನ್ನು ಬಿಡೋದು, ಈಚೆ ತಗೊಬರೋದು, ಹಾಲು ಕರಿಯೋದು, ಸ್ವಲ್ಪ ಕರುವನ್ನು ಬಿಡೋದು, ಈಚೆ ತಗೊಬರೋದು, ಹಾಲು. ಇದಕ್ಕಿಂತ ಸ್ವಲ್ಪ ಕಮ್ಮಿ ಕರೆದಿದ್ದೀನಿ. ಇದರಲ್ಲಿ ಸ್ವಲ್ಪ ಚಿಕ್ಕಪ್ಪನ ಮನೆಗೆ ಕೊಡಬೇಕು ಹಾಲು. ಈಗ ಚಿಕ್ಕಪ್ಪಂಗೆ ಫೋನ್ ಮಾಡಿ ಹೇಳಬೇಕು ತಗೊಂಡೋಗ್ಲಿಕ್ಕೆ, ಇಲ್ಲ ತಗೊಂಡೋಗುವವರು ಯಾರಿಲ್ಲಲ್ಲ.